ನೀವು ನೋಡ್ತಾ ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ಐತಿಹಾಸಿಕ ಸಂಪ್ರದಾಯಕ ಶ್ರೀರಂಗಪಟ್ಟಣ ದಸರಾಗೆ ನಾನೂರು ವರ್ಷಗಳ ಇತಿಹಾಸವಿದ್ದು ಅಕ್ಟೋಬರ್ ನಾಲ್ಕರಿಂದ ಪ್ರಾರಂಭವಾಗುವ ಶ್ರೀರಂಗಪಟ್ಟಣ ದಸರಾವನ್ನು ಸರ್ಕಾರ ವಿಜೃಂಭಣೆಯಿಂದ ಆಚರಿಸಲು ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕೆಂದು ತಿಳಿಸಿ ಹಾಕಿದ ಪೂಜೆ ಹಾಗೂ ವಿಜಯ ದಶಮಿ ಹಬ್ಬದ ಶುಭಾಶಯ ತಿಳಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷ ಇಂಗಲಕುಪ್ಪೆ ಕೃಷ್ಣೇಗೌಡರವರು ಐಶ್ವರ್ಯ ನಾಲ್ವಡಿ ಕೃಷ್ಣ ಒಡೆಯರ ಕುಟುಂಬರಿಗೆ ಕುಟುಂಬಸ್ಥರಿಗೆ ಅವರ ಪಾದಗಳಿಗೆ ನಮಸ್ಕರಿಸ್ತಾ ಶುಭವನ್ನು ಹಾರೈಸ್ತೇವೆ ವಿಶ್ವವಿಖ್ಯಾತಿ ಮೈಸೂರು ದಸರಾ ನಾಲ್ಕನೇ ತಾರೀಕಿಂದ ಅಕ್ಟೋಬರ್ ನಾಲ್ಕನೇ ತಾರೀಕಿಂದ ನಡೆಯುವಂಥ ನವರಾತ್ರಿ ಕಾರ್ಯಕ್ರಮಕ್ಕೆ ವಿಶ್ವವಿಖ್ಯಾತಿ ದಸರಾ ಸಾವಿರದ ಆರುನೂರ ಹತ್ತನೇ ಇಸ್ವಿಯಿಂದ ಶ್ರೀರಂಗಪಟ್ಟಣ ಏನು ಶುರುವಾಯಿತು ದಸರಾ ಮೈಸೂರು ಸಂಸ್ಥಾಪಕರು ಶುರು ಮಾಡಿದಂಥ ಒಂದು ದಸರಾ ವಿಜೃಂಭಣೆಯಾಗಿ ಈ ರಾಜ್ಯದ ಈ ದೇಶದ ಪ್ರಜೆಗಳಿಗೆ ಮಳೆ ಬೆಳೆ ಎಲ್ಲ ಸೌಲಭ್ಯವನ್ನು ದೊರಕಲಿ ಅಂತೇಳಿ ಸನ್ಮಾನ್ಯ ದಿವಂಗತ ನಾರಡಿ ಕೃಷ್ಣರಾಜ ಅವ್ರು ಹಿಂದೆ ಆದಂಥ ವಂಶಸ್ಥರು ಮಾಡ್ಕೊಂಡಂಥ ಒಂದು ಸಂಪ್ರದಾಯವನ್ನು ಸಾವಿರದ ಆರುನೂರ ಹತ್ತನೇ ಇಸ್ವಿಯಲ್ಲಿ ನಡೆದಂಥ ಸಂಪ್ರ ಒಂದು ದಸರಾ ಒಂದು ಸಮಾರಂಭನ ಒಬ್ಬ ಟಿಪ್ಪು ಸುಲ್ತಾನ್ರವರು ಮರಣ ಹೊಂದ ನಂತರ ಮೈಸೂರಿಗೆ ಕೊಂಡೋಗಲಾಗುತ್ತೆ ಅಲ್ಲಿಂದ ಶುರುವಾದಂಥ ದಸರಾ ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಕಳೆದ ಹದಿನಾಲ್ಕು ವರ್ಷಗಳಿಂದ ಪಾರಂಪರೆಯ ದಸರಾ ಶ್ರೀರಂಗಪಟ್ಟಣ ದಸರಾ ಕಿರಂಗೂರು ಬನ್ನಿ ಮಂಟಪದಿಂದ ನಡೀತಿರುವಂಥ ದಸರಕ್ಕೆ ಇಡೀ ಕರ್ನಾಟಕ ರಾಜ್ಯ ರೀತಿ ಸಂಘ ರೈತಪರ ಚಿಂತಕರು ರೈತಪರ ಹೋರಾಟಗಾರರು ರೈತರು ಸಂಪೂರ್ಣವಾಗಿ ನಾರಡಿ ಕೃಷ್ಣ ಸಾವಿಡಿಯರ ಕುಟುಂಬಕ್ಕೆ ಅಸ್ತೋ ಈ ಸಂಪ್ರದಾಯವಾದಂಥ ದಸರಾ ರಾಜ್ಯ ಗಂಭೀರವಾಗಿ ರಾಜ್ಯ ರಾಜರು ಮಂತಸ್ಥರು ಏನು ಮಾಡದಿರೋ ಅದೇ ರೀತಿಯಾಗಿ ಒಂದು ರಾಜಮಂತಂದ ಒಂದು ಅಧೀನದಲ್ಲಿ ನಡೀಬೇಕು ಜೊತೆಗೆ ವಿಜೃಂಭಣೆಯಿಂದ ಶ್ರೀರಂಗಪಟ್ಟಣದ ದಸರಾ ಹದಿನಾಲ್ಕು ವರ್ಷಗಳ ನಂತರ ವಿಜೃಂಭಣೆಗೊಳಿಸಬೇಕು ಕೂಡಲೇ ಸರ್ಕಾರ ಶ್ರೀರಂಗಪಟ್ಟಣ ದಸರಾಕ್ಕೆ ನಾಂದಿ ಆಡಬೇಕು ಜೊತೆಗೆ ಅತಿ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ಸಂಘ ರೈತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೆ ನನ್ನ ಹೆಸರು ಇಂಗಲ್ ಗುಪ್ಪೆ ಕೃಷ್ಣೇಗೌಡ ಕರ್ನಾಟಕ ರಾಜ್ಯ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷರು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ